ಚಿಕ್ಕಮ್ಮ ತಾಯಿ ಬಾರಮ್ಮ, ಶ್ರೀಮಂಗಳ ಗೌರಿ ದೊಡ್ಡಮ್ಮ ತಾಯಿ ಬಾರಮ್ಮ. ಮೊಸರನ್ನದ ನೈವೇದ್ಯವ ಮಾಡಿ ತುಪ್ಪದಾರತಿ ನಿನಗೆ ಬೆಳಗಿ, ಕರಗಳ ಮುಗಿದು ನಿಂತಿಹೆವಮ್ಮ ಎಮ್ಮ ಕಾಯಿ ಜಲಧಿಗೆರೆ ಅಮ್ಮ. ಚಿಕ್ಕಮ್ಮ ತಾಯಿ ಬಾರಮ್ಮ, ಶ್ರೀಮಂಗಳ ಗೌರಿ ದೊಡ್ಡಮ್ಮ ತಾಯಿ ಬಾರಮ್ಮ.
ಆತ್ಮೀಯರೇ, ನಾವು ಇವತ್ತಿನ ದಿವಸ ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನಲ್ಲಿರ್ತಕ್ಕಂತಹ ವಿರೂಪಾಕ್ಷಿಪುರಕ್ಕೆ ಬಂದಿದ್ದೇವೆ. ಗ್ರಾಮದೇವತೆಯ ಸನ್ನಿಧಾನ, ವನದೇವತೆ ಅಂತಲೂ ಹೇಳಬಹುದು. ಆದರೆ ಗ್ರಾಮದಲ್ಲಿ ಇದ್ದದ್ದರಿಂದ ಗ್ರಾಮ ದೇವತೆ ಆಗಿದ್ದಾಳೆ. ಇಲ್ಲಿಯ ಗ್ರಾಮ ದೇವತೆಗೆ ಚಿಕ್ಕಮ್ಮ ಆಳುವಂತಹ ಹೆಸರು ಚಿಕ್ಕಮ್ಮ ದೇವಿ. ಸಾಧಾರಣವಾಗಿ ಸಿಡುಬು, ದಡಾರ, ಚಿಕನ್ ಬಾಕ್ಸ್ ಇತ್ಯಾದಿಗಳು ಆಗುವಂತಹ ಸಂದರ್ಭದಲ್ಲಿ ಆರಾಧಿಸಲ್ಪಟ್ಟಂತಹ ದೇವಿ ದೊಡ್ಡಮ್ಮ, ಚಿಕ್ಕಮ್ಮ ಇತ್ಯಾದಿ. ಈ ಚಿಕ್ಕಮ್ಮ ದೇವಿಯ ಆರಾಧನೆಯನ್ನು ಮಾಡುವುದರಿಂದ ಯಾವುದೇ ರೀತಿಯಂತಹ ಈತಿ ಬಾಧೆಗಳು ಇರುವುದಿಲ್ಲ ಹೇಳುವಂತಹದ್ದೊಂದಿದೆ. ಈತಿ ಬಾಧೆಗಳು ಗ್ರಾಮಕ್ಕೂ ಇರ್ತದೆ, ಮನೆಗೂ ಇರ್ತದೆ, ಮನುಷ್ಯನಿಗೂ ಇರ್ತದೆ. ಮನುಷ್ಯನಿಗೆ ಈತಿ ಬಾಧೆಗಳು ಬರುವಂತಹ ಸಂದರ್ಭದಲ್ಲಿ ದಡಾರದ ರೂಪದಲ್ಲಿ ಅಥವಾ ಸಿಡುಬಿನ ರೂಪದಲ್ಲಿ, ಚಿಕನ್ ಬಾಕ್ಸ್ ಅಂದರೆ ಸಣ್ಣ ಸಣ್ಣದಾಗಿ ಹುಣ್ಣಾಗುವ ರೀತಿಯಲ್ಲಿ ಅಥವಾ ನವೆ ರೂಪದಲ್ಲಿ ಅಥವಾ ದೊಡ್ಡಮ್ಮನ ರೂಪದಲ್ಲಿ ಈ ರೀತಿಯಲ್ಲಿ ಬರುವಂತಹ ಸಾಧ್ಯತೆ ಮನುಷ್ಯರಿಗೆ ಇರತಕ್ಕಂತಹದ್ದು. ಗ್ರಾಮಗಳಿಗೆ ವಿಶೇಷವಾಗಿ ಗ್ರಾಮದಲ್ಲಿ ಉತ್ಪಾತವಾಗುವಂತಹ ಸೂಚನೆಗಳಾಗ್ತದೆ, ಗ್ರಾಮೋತ್ಪಾತ. ಜೊತೆಯಲ್ಲಿ ಮನೆಯಲ್ಲಿ ಉಂಟಾಗುವಂತಹದ್ದು ಈತಿ ಬಾಧೆಗಳು, ಇರುವೆಗಳ ಕಾಟ, ನೊಣಗಳ ಕಾಟ, ಪಲ್ಲಿಗಳ ಕಾಟ ಅಥವಾ ಗೂಬೆಗಳ ಕಾಟ ಅಥವಾ ಬಾವಲಿಗಳ ಕಾಟ, ಇವೆಲ್ಲವೂ ಸಹಿತವಾಗಿ ಈತಿ ಬಾಧೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹದ್ದು. ಹಲವು ರೀತಿಯಂತಹ ಸಮಸ್ಯೆಗಳು ಗ್ರಾಮದಲ್ಲಿ ಉತ್ಪಾತವಾಗ್ತದೆ. ಆ ತನ್ಮೂಲಕವಾಗಿ ಗ್ರಾಮದಲ್ಲೇ ಎಷ್ಟೋ ಗ್ರಾಮಗಳನ್ನೆಲ್ಲ ಬಿಟ್ಟವರು ಇದ್ದಾರೆ. ಹಿಂದೆ ಗ್ರಾಮವನ್ನೇ ತ್ಯಜಿಸಿ ಬೇರೆ ಜಾಗದಲ್ಲಿ ಹೋಗಿ ಗ್ರಾಮವನ್ನಾಗಿ ಮಾಡಿಕೊಂಡು ಉಳಿದವರು ಸಾಕಷ್ಟು ಜನರು, ಊರನ್ನು ಮಾಡಿಕೊಂಡು ಉಳಿದವರು ಸಾಕಷ್ಟು ಜನರು ಹಿಂದಿನ ಕಾಲದಲ್ಲಿ. ಇಂದಿನ ಕಾಲದಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ. ಪರಿವರ್ತನೆಯೇ ಪ್ರಪಂಚ. ಸಾಕಷ್ಟು ಅದಕ್ಕೆ ಔಷಧೋಪಚಾರಗಳೆಲ್ಲ ಬಂದಿದೆ. ಜೊತೆಯಲ್ಲಿ ನಮಗೆ ವೈಜ್ಞಾನಿಕವಾಗಿ ಹೇಳಿರ್ತಕ್ಕಂತಹದ್ದು, ವಿಶೇಷವಾಗಿ ವಿಜ್ಞಾನಿಗಳು ಕಂಡುಕೊಂಡಿರ್ತಕ್ಕಂಥದ್ದೇನು, ಬೇವಿನ ಎಲೆಯಿಂದ ಅದಕ್ಕೆ ಒಳ್ಳೆಯ ಔಷಧ ಸಿಗ್ತದೆ, ಬೇವಿನ ಮರದಿಂದ ಸಾಕಷ್ಟು ಪ್ರಯೋಜನ ಇದೆ. ಆತನ ಮೂಲಕವಾಗಿ ಈತಿ ಬಾಧೆಗಳು ಯಾವುದೇ ಇದ್ರೂ ಸಹಿತವಾಗಿ ಪರಿಹಾರ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಅದರಿಂದಲೇ ಧೂಪವನ್ನು ತಯಾರು ಮಾಡಿಕೊಂಡ್ರು, ವಿಶೇಷ ಧೂಪ, ಸಾಂಬ್ರಾಣಿ ಇತ್ಯಾದಿ.